ಸೊ ಇದೇ ರೀಪಬ್ಲಿಷ್ ಗಾಡಿ.
ಎಲ್ಲಿ ಏನಾದ್ರೂ ಡ್ಯಾಮೇಜ್ ಆಗಿದೆ ಚೆಕ್ ಮಾಡಿ ಸರ್, ನೀವೇ ಕಣ್ಣಾರೆ ಚೆಕ್ ಮಾಡಿ. ಏನಾಗಿದೆ ನೋಡಿ ಚಾರ್ಸಿಗೆ, ನಿಮ್ಗೆ ಎಂಟೈರ್ ಚಾರ್ಸಿಗೆ ನಿಮ್ಗೆ ಚೆಕ್ ಮಾಡಿ.
ನೋ ವೇ, ಇಲ್ಲ, ಚಾನ್ಸೇ ಇಲ್ಲ, ನೋ ವೇ.
ಅಷ್ಟೇ ಅಲ್ಲ, ಇಲ್ಲಿ ನೋಡಿ ಪ್ಲಾಸ್ಟಿಕ್ ಫೈಬರ್ ಬಾಡಿಗೂ ಕೂಡ ಏನೂ ಆಗೋದಿಲ್ಲ ನಿಮ್ಗೆ.
ಸೊ ನೀವು ಇದಕ್ಕೆ ಹೊಡೆದ್ರಿ ಇವಾಗ ಡೈರೆಕ್ಟ್.
ಖಂಡಿತ ನೀವು ವಿಡಿಯೋಲೇ ಚೆಕ್ ಮಾಡಿದ್ರಿ ಸರ್. ಹೊಡೆದು ತೋರ್ಸೋಣ ನೋಡಿ, ಇದು ಒರಿಜಿನಲ್ ಸುತ್ತಿಗೆ. ಒರಿಜಿನಲ್ ಸುತ್ತಿಗೆಯಲ್ಲಿ ಒರಿಜಿನಲ್ ಬಿಲ್ಡ್ ಕ್ವಾಲಿಟಿ ಟೆಸ್ಟ್ ನಡೀತಾ ಇದೆ. ಕೊಡ್ತೀರಾ ನೋಡಿ, ಇದ್ರದ್ದು ಬಿಲ್ಡ್ ಕ್ವಾಲಿಟಿ ನೋಡಿ ಏನಾಯ್ತು ಒಂದೇ ಏಟಿಗೆ. ನೆಕ್ಸ್ಟ್ ಇದ್ರದ್ದು ನೋಡಿ ಎಷ್ಟು ಏಟ್ ಬಿಟ್ಟು ಇದಕ್ಕೆ ಎಷ್ಟು ಏಟ್ ಬಿಟ್ಟು ಸರ್. ನೀವೇನ್ ಇಲ್ಲಿ ನೋಡ್ತಾ ಇದ್ದೀರಾ, ಇವೆಲ್ಲವೂ ಕೂಡ ರೀಫರ್ಬಿಸ್ಡ್ ಆಂಪಿಯರ್ ಝೀಲ್ ಮಾಡೆಲ್ಗಳು. ಗ್ರಾಫೈನ್ ಬ್ಯಾಟ್ರಿ ಜೊತೆ ಬರುತ್ತೆ ನಿಮ್ಗೆ. 40ರಿಂದ 50 ಕಿಲೋಮೀಟರ್ ಮೈಲೇಜ್ ಬರುತ್ತೆ. ಟಾಪ್ ಸ್ಪೀಡ್ 30 ಕೂಡ ಹೋಗುತ್ತೆ ನಿಮ್ಗೆ. ಅದು ನಿಮ್ಗೆ 29,000 ರೂಪಾಯಿ ಬೀಳುತ್ತೆ.
ಇದು ಆಕ್ಚುಲಿ ಚೆನ್ನಾಗಿರೋದು.
ಓಕೆ ಸ್ನೇಹಿತರೆ, ನೀವು ನೋಡ್ತಾ ಇದ್ರಲ್ಲ, ಇದು ಮೈ ಬ್ಯಾಟ್ರಿ ಟೆಕ್ ಸೊಲ್ಯೂಷನ್ ಹತ್ರ ಇದ್ದೀನಿ. ಸೊ ಇವರೇ ಪುನೀತ್ ಅಂತ. ಸೊ ಇಲ್ಲಿ ನಿಮ್ಗೆ ಯಾವುದೇ ಗಾಡಿ ಇದ್ರು ರಿಪ್ಲೇಸ್ ಮಾಡ್ಕೊಡ್ತಾರೆ. ಅಂದ್ರೆ ಅವ್ರ ಗಾಡಿ ತಗೊಂಡು ಮತ್ತೆ ಸರ್ವಿಸ್ ಬೇಕಾದ್ರೂ ಮಾಡ್ಕೊಡ್ತಾರೆ. ಅದ್ರ ಜೊತೆಗೆ ಈ ತರ ಒಂದು ರೀಪಬ್ಲಿಷ್ ಗಾಡಿನ ಸಹ ನೀವು ತಗೋಬಹುದು. ಸೊ ಇದೇ ರೀಪಬ್ಲಿಷ್ ಗಾಡಿ. ಓ ಸರಿ, ಒಂದ್ ನಿಮಿಷ ಕಟ್ ಮಾಡಿ. Sir sir sorry sir sorry sorry.
ತೊಂದರೆ ಇಲ್ಲ ಸರ್, ತೊಂದರೆ ಇಲ್ಲ, ಏನು ತೊಂದರೆ ಇಲ್ಲ ಸರ್. ಈ ತರ ಅಲ್ಲ, ನೀವು ಇದ್ರದ್ದು ಬಿಲ್ಡ್ ಕ್ವಾಲಿಟಿ ಎಷ್ಟಿದೆ ಅಂತ ಹೇಳಿದ್ರೆ, ಸೈಡ್ ಬನ್ನಿ, ಇದ್ರದ್ದು ನೋಡಿ ಹಿಂಗೆ ಎತ್ತಾಕಿ, ಅಥವಾ ನೀವು ಆ ಕಡೆಯಿಂದ ಎತ್ತಾಕಿ ಹಾಕಿ ಸರ್, ಹಾಕಿ ಹಾಕಿ ಎತ್ತಿ ಹಾಕಿ ಬೀಳ್ಸಿ ಸರ್, ಆರಾಮಾಗಿ ಹಾಕಿ ಸರ್, ಆರಾಮಾಗಿ ಬೀಳ್ಸಿ ಸರ್, ನೀವೇ ಬೀಳ್ಸಿ,
ಹಾ ಅಲ್ಲ ಸರ್, ಬೀಳಿಸ್ತಾ ಇದ್ದೀರಾ? ಬೀಳಿಸ್ಬೋದೈತರ? ಅಲ್ಲ, ಇದು ಹೊಡೆದೋದ್ರೆ? ಅಲ್ಲ ಸರ್, ಹೊಡೆದೋದ್ರೆ ನನ್ ಮೇಲೇನು ಬೀಳಿಸ್ಲಾ?
ಏನು ತೊಂದರೆ ಇಲ್ಲ ಸರ್. ಗಾಡಿ ಬಿಲ್ಡ್ ಕ್ವಾಲಿಟಿನೇ ಆ ತರ ಇದೆ.
ಬೀಳ್ಸ್ಬಿಡ್ಲಾ?
ಎತ್ತಳ್ಬಿಡಿ ಸರ್, ಎಲ್ಲಿ ಗಾಡಿಗೆ ಏನಾದ್ರೂ ಆಗಿದೆ ಬಂದು ಚೆಕ್ ಮಾಡಿ
ಓ ಸ್ನೇಹಿತರೆ, ನನಗೆ ಶಾಕಿಂಗ್ ಅನ್ಸುತ್ತೆ. ಆಕ್ಚುಲಿ ನಾನು ಬೈ ಮಿಸ್ಟೇಕ್ ಆಗಿ ಬೀಳಿಸ್ತೆ, ಇವ್ರು ನೋಡಿದ್ರೆ ಬೀಳ್ಸಿ ಅಂತಾನೆ ಹೇಳ್ತಾವ್ರೆ. ನೋಡಿ, ಆರಾಮಾಗಿ ಬೀಳಿಸ್ಬೋದಂತೆ.
ಸರ್. ಬೀಳ್ಸಿದ್ರು ಕೂಡ ಏನು ಆಗದೆ ಇರತಕ್ಕಂತ ಗಾಡಿ. ಬಸ್ಟ್ ಅಷ್ಟೇ ಅಲ್ಲ, ಇನ್ನು ಯಾವ್ಯಾವ ರೀತಿ ಏನೇನ್ ಟೆಸ್ಟ್ ಮಾಡ್ಬೇಕು ಮಾಡ್ಬೋದು ನೀವು ಇದ್ರ ಸ್ಪೆಷಲಿ ಬಿಲ್ಡ್ ಕ್ವಾಲಿಟಿಗಾಗಿ.
ಸರ್, ಬಿಲ್ಡ್ ಕ್ವಾಲಿಟಿ ಅಷ್ಟು ಗ್ಯಾರಂಟಿ ಕೊಡ್ತೀರಾ ನೀವು
100% ಸರ್
ಸರ್? ಹಾಗಾದ್ರೆ ಓಕೆ, ಇದು ಮಿಸ್ ಆಗಿ ಬೀಳ್ತು, ನಾನು ಜೋರಾಗಿ ಬೀಳಿಸ್ತೀನಿ. ಅಂದ್ರೆ ಮೀನ್ಸ್ ಸಮ್ ಇನ್ನೊಬ್ಬ ಗಾಡಿ ಬಂದು ಗುತ್ತಾನೆ, ಏನೋ ಒಂದು ಸಣ್ಣ ಸ್ಮಾಲ್ ಆಕ್ಸಿಡೆಂಟ್ ಆಗುತ್ತೆ.
ಬೀಳ್ಸಿ ಸರ್, ಖಂಡಿತ
ಸೊ ಆ ಥರನೇ ಬೀಳಿಸ್ತೀನಿ, ತೊಂದರೆ ಇಲ್ವಾ?
ಖಂಡಿತ ಸರ್, ಬೀಳ್ಸಿ ಸರ್, ಆರಾಮಾಗಿ ಬೀಳ್ಸಿ.
ಎಲ್ಲಿ ಏನಾದ್ರೂ ಡ್ಯಾಮೇಜ್ ಆಗಿದೆ ಚೆಕ್ ಮಾಡಿ ಸರ್, ನೀವೇ ಕಣ್ಣಾರೆ ಚೆಕ್ ಮಾಡಿ. ಡ್ಯಾಮೇಜ್ ಆಗೋ ಚಾನ್ಸಸ್ಸೇ ಇರಲ್ಲ ಸರ್ ನಿಮ್ಗೆ.
ಇದಕ್ಕೆ ಏಟ್ ಬಿದ್ರೆ?
ಸರ್ ಫೈಬರ್ ಗೇಟ್ ಆದ್ರೆ 100% ಡ್ಯಾಮೇಜ್ ಆಗುತ್ತೆ.
ಓಕೆ, ಸೊ ಅಂದ್ರೆ ಗಾಡಿ ಕೆಳಗಡೆ ಬಿದ್ದಾಗ ಯಾವುದೇ ಕಾರಣಕ್ಕೂ ಇದು ಫೈಬರ್ ಗೇಟ್ ಆಗಲ್ಲ.
ಎಕ್ಸ್ಟರ್ನಲ್ ಫುಲ್ ಮೆಟಲ್ ಇರೋದ್ರಿಂದ ನಿಮ್ಗೆ ಯಾವುದೇ, Because ನೋಡಿ ಇದು ಇಲ್ಲಿ ಫುಲ್ ನೀವು ಲೋ ಮಾಡ್ತೀನಿ ಅಂದ್ರೂ ಕೂಡ ಇದಕ್ಕೆ ಏಟ್ ಬೀಳೋ ಚಾನ್ಸಸ್ ಇಲ್ಲ, ಯಾಕಂದ್ರೆ ಎಕ್ಸ್ಟರ್ನಲ್ ಗಾರ್ಡ್ ಆ ತರ ಇದೆ ಬಿಲ್ಡ್ ಕ್ವಾಲಿಟಿ ಇದು.
ಹಾ,
ಅಂಡ್ ಫುಲ್ ಚಾರ್ಸಿ ನೋಡ್ಬೋದು ನೀವು, ಎಕ್ಸ್ಟರ್ನಲ್ ಫೈಬರ್ ಇಲ್ಲದೆ ಇರೋದ್ರಿಂದ ನಿಮ್ಗೆ ಫುಲ್ ಬಿಲ್ಡ್ ಕ್ವಾಲಿಟಿ ಇರುತ್ತೆ ನಿಮ್ಗೆ.
ಓಕೆ. ಸೊ ನನಗಂತೂ ಶಾಕಿಂಗ್ ಅನಿಸುತ್ತೆ ಸರ್, ನೀವು ಯಾವುದೇ ಗಾಡಿ ತಗೊಳ್ಳಿ, ಈಗ ನಾವು ಗಾಡಿ ಓಡಿಸ್ಕೊಂಡು ಹೋದ್ರೆ ಮಿಸ್ ಆಗಿ ಬಿತ್ತು ಅಂದ್ರೆ ಇಲ್ಲೇನೋ ಸೈಡ್ ಇದು ಹೋಗುವಂಥದ್ದು.
ಸ್ಕ್ರಾಚ್ ಆಯ್ತು, ಇದಾಯ್ತು, ಇದು ಕಂಪ್ಲೀಟ್ಲಿ ಮೆಟಲ್ ಇರೋದ್ರಿಂದ ಸ್ಕ್ರಾಚ್ ಆದ್ರೂ ಗೊತ್ತಾಗಲ್ಲ ಸರ್, ಈಸಿಯಾಗಿ ಟಿಂಕರಿಂಗ್ ಮಾಡ್ಬೋದು ನಿಮ್ಗೆ.
ಓಕೆ, ಸೂಪರ್.
ಇದಿಷ್ಟು ಅಲ್ಲದೆ ಈಗ ನೋಡಿ, ಈಗ ಮಾಡಿದ್ರಲ್ಲ ಇದಿಷ್ಟು ವೆಹಿಕಲ್ ಅಲ್ಲಿ ನೋಡಿ ನಿಮ್ಗೆ ಎಲ್ಲಾದ್ರೂ ಏನಾದ್ರೂ ಈ ಗಾಡಿಗೆ ಒಂಚೂರು ಸ್ಕ್ರಾಚ್ ಆಗಿದೆ ಹೊರತು ಎಲ್ಲೇನಾದ್ರೂ ಆಗಿದೆ ಚೆಕ್ ಮಾಡಿ,
ಇಲ್ಲ, ಬಟ್ ಇದೇನು ಡ್ಯಾಮೇಜ್ ಆಗಿಲ್ಲ, ಬಟ್ ಇದು ಮಾತ್ರ.
ಎಲ್ಲಿ ಏನೂ ಆಗಿಲ್ಲ ಸರ್. ಗಾಡಿಗೆ ಮಾತ್ರ ನಿಮ್ಗೆ ಸ್ವಲ್ಪ ಡ್ಯಾಮೇಜ್ ಆಗ್ಬಿಡುತ್ತೆ ಅಷ್ಟೇನೆ.
ಓಕೆ ಸ್ನೇಹಿತರೆ, ನೋಡ್ತಾ ಇದ್ರಲ್ಲ ಬಿಲ್ಡ್ ಕ್ವಾಲಿಟಿ ಬಗ್ಗೆ 100% ಮಾತಾಡಂಗೆ ಇಲ್ಲ. ನೀವು ಆರಾಮಾಗಿ ನೀವು ಹಳ್ಳಿಗಳಲ್ಲಿ ಓಡಿಸ್ತೀರಾ, ಓಡಿಸ್ಕೊಳ್ಳಿ. ಯಾಕಂದ್ರೆ ನನ್ನ ಕಣ್ಮುಂದೆ ಬಿದ್ದಿರೋದು, ನಾನೇ ಬೇಕು ಬೇಕು ಅಂತ ಬೀಳ್ಸಿದ್ರು ಬೀಳ್ಸಿ ಅಂತ ಹೇಳ್ತಾವ್ರೆ, ಅಷ್ಟು ಧೈರ್ಯವಾಗಿ ಕಾನ್ಫಿಡೆಂಟ್ ಕೊಡ್ತಾ ಇದಾರೆ. ಸೊ ನಿಮ್ಗೆ ಸರ್, ಈಗ ನಿಮ್ ಬಿಲ್ಡ್ ಕ್ವಾಲಿಟಿ ಬಗ್ಗೆ ಮಾತಾಡೋದಾದ್ರೆ ಇನ್ನೂ ಎಷ್ಟು ಕೆಪಾಸಿಟಿ ಇದೆ?
ಬಿಲ್ಡ್ ಕ್ವಾಲಿಟಿ ಇರ್ತಕ್ಕಂಥ ಗಾಡಿಗಳು
ನೀವು ಸುತ್ತಿಗೆಲ್ಲ ಹೊಡಿಬೋದಾ?
ಸರ್ 101% ಸರ್ ಆರಾಮಾಗಿ.
ಇದಾ
ಈಗ ಬೀಳ್ಸ್ ತೋರ್ಸಿದ್ರಲ್ಲ, ಡೈರೆಕ್ಟ್ ಆಗಿ ಲೈವ್ ಆಗಿ ಹೊಡೆದು ನೋಡೋಣ ನಿಮ್ಗೆ.
ಮಾಡೋಣ ಸರ್, ಅದನ್ನು ನೋಡೇ ಬಿಡೋಣ
ಇಲ್ಲಿ ನೋಡಿ
ಸರ್. ಈಗ ಕ್ವಾಲಿಟಿ ಬಗ್ಗೆ ಮಾತಾಡ್ತಾ ಇದ್ವಿ. ಸೊ ನೀವು ನೋಡಿದ್ರೆ ಸಣ್ಣ ಸುತ್ತಿಗೆ ಇಟ್ಕೊಂಡ್ ಬಂದಿದ್ದೀರಾ,
ಸರ್, ಇದು ಸಾಲೋದಿಲ್ವಾ ನಿಮ್ಗೆ? ಇನ್ನು ಹೆವಿ ಬಿಲ್ಡ್ ಕ್ವಾಲಿಟಿ ಟೆಸ್ಟ್ ಮಾಡೋಣ.
ಅದಕ್ಕಿಂತ ಸ್ವಲ್ಪ ದೊಡ್ಡ ತಗೊಬನ್ನಿ.
ಖಂಡಿತ ಸರ್. ಇನ್ನು ನಿಮ್ಗೆ ಇನ್ನು ದೊಡ್ಡ ಸುತ್ತಿಗೆ ಇಲ್ಲಿ ನೋಡಿ, ಒರಿಜಿನಲ್ ಸುತ್ತಿಗೆಯಲ್ಲಿ ನಿಮ್ಗೆ ಏನಾಗಿದೆ ನೋಡಿ ಚಾರ್ಸಿಗೆ, ನಿಮ್ಗೆ ಎಂಟೈರ್ ಚಾರ್ಸಿಗೆ ನಿಮ್ಗೆ ಚೆಕ್ ಮಾಡಿ ಎಷ್ಟು ಬಿಲ್ಡ್ ಕ್ವಾಲಿಟಿ ಇದೆ ಇದ್ರದ್ದು ನಿಮ್ಗೆ. ಇದು ನೋಡಿ, ಅಷ್ಟು ಏಟ್ ಬಿದ್ರು ನಿಮ್ಗೆ ಸೈಡ್ ಫುಟ್ ರೆಸ್ಟ್ ಕೂಡ ಇಷ್ಟೇ ಡ್ಯಾಮೇಜ್ ಆಗಿದೆ ಹೊರತು ನಿಮ್ಗೆ ಫುಲ್ ಚಾರ್ಜ್ ಚೆಕ್ ಮಾಡಿ. ಅಷ್ಟೇ ಅಲ್ಲ, ಇಲ್ಲಿ ನೋಡಿ ಪ್ಲಾಸ್ಟಿಕ್ ಫೈಬರ್ ಬಾಡಿಗೂ ಕೂಡ ಏನೂ ಆಗೋದಿಲ್ಲ ನಿಮ್ಗೆ.
ಸೊ ನೀವು ಇದಕ್ಕೆ ಹೊಡೆದ್ರಿ ಇವಾಗ ಡೈರೆಕ್ಟ್.
ಖಂಡಿತ ನೀವು ವಿಡಿಯೋಲೇ ಚೆಕ್ ಮಾಡಿದ್ರಿ sir. External fibre build quality ಇರ್ತಕ್ಕಂಥ ಗಾಡಿಗಳು
ಓ, ಜಸ್ಟ್ ಇದು ಇದಾಗಿದೆ ಬಿಟ್ರೆ, ಮಾರ್ಕ್ ಆಗಿದೆ ಬಿಟ್ರೆ ಏನು ಡ್ಯಾಮೇಜ್ ಆಗಿಲ್ಲ, ಅದು ಬ್ರೇಕೇ ಆಗ್ಲಿಲ್ಲ.
ಖಂಡಿತ ಸರ್ ಆ ರೀತಿ ಬಿಲ್ಡ್ ಕ್ವಾಲಿಟಿ ಇರ್ತಕ್ಕಂಥ ಗಾಡಿಗಳು. Because ಇದೆಲ್ಲಾನು ನಿಮ್ಗೆ ಕಂಪ್ಲೀಟ್ ಆಗಿ ಈಗ ನೀವು ಕೇಳ್ಬೋದು, ಗಾಡಿನ ನಾವು ಒಡೆಯೋ ಬಡಿಯೋದಕ್ಕೆ ತಗೊಳ್ಳೋದ, ಓಡಿಸೋ ಕಂಫರ್ಟ್ಗೆ ತಗೋತೀರಾ ಅಂತ. ಇದು ನಿಮಗೆ ಬರೀ ಬಿಲ್ಡ್ ಕ್ವಾಲಿಟಿ ಅಲ್ಲ, ರೈಡಿಂಗ್ ಕಂಫರ್ಟ್ ಅಲ್ಲೂ ಒಂದು ಒಳ್ಳೆ ಕಂಫರ್ಟ್ ಕೊಡುವಂತ ಗಾಡಿ. Because sitting position ನೋಡ್ತಾ ಇದೀರಲ್ಲ, ಕೂತ್ಕೊಂಡಾಗ ಗಾಡಿ ನಿಮ್ಗೆ ಒಂದು ಒಳ್ಳೆ ರೈಡಿಂಗ್ ಪೊಸಿಷನ್ ಸಿಗುತ್ತೆ. ಈಗ ನೀವೆಲ್ಲ ಚೆಕ್ ಮಾಡ್ತಿರ್ಬೋದು, ಎಲೆಕ್ಟ್ರಿಕ್ ಗಾಡಿಗಳಲ್ಲಿ ಕೂತ್ಕೊಂಡಾಗ ಒಂಥರ ಈ ಪೊಸಿಷನ್ ಅಲ್ಲಿ ಬರೋದು ಅಥವಾ ಹ್ಯಾಂಡಲ್ ತಿರ್ಗಿಸ್ಬೇಕಾದ್ರೆ ಕಾಲ್ ಟಚ್ ಆಗೋದು ಅಂತ ಇರುತ್ತೆ. ಇದೆಲ್ಲಾನು ನಿಮ್ಗೆ ಕಂಪ್ಲೀಟ್ ಆಫ್ ರೋಡಿಂಗ್ ಆಗಿರ್ಲಿ, ಹಳ್ಳ ಕೊಳ್ಳ ರೋಡಲ್ಲೇ ಆಗಿರ್ಲಿ ಓಡಾಡೋದಕ್ಕೆ ಒಂದು ಪರ್ಫೆಕ್ಟ್ ಗಾಡಿನೇ ಅಂತ ಹೇಳ್ಬೋದು. Because ಇದ್ರದ್ದು ಪೊಸಿಷನ್ ಚೆನ್ನಾಗಿರುತ್ತೆ. ಇಲ್ಲಿ ನೋಡಿ, ಸಸ್ಪೆನ್ಷನ್ ಅಬ್ಸರ್ವ್ ಮಾಡೋದಾದ್ರೆ ನೀವು ನೋಡಿ, ಫ್ರಂಟ್ ಅಲ್ಲಿ ಬಂದು ಬ್ರೇಕ್ ಮಾಡಿದಾಗ ಮೇಲೆ ಬರುತ್ತೆ ಸಸ್ಪೆನ್ಷನ್, ಮತ್ತೆ ಬ್ಯಾಕ್ ಅಲ್ಲಿ ಬಂದು ಬ್ರೇಕಿಂಗ್ ಮಾಡಿದಾಗ ಕೆಳಗಡೆ ಕೂತ್ಕೊಳ್ಳುತ್ತೆ. ಅಂದ್ರೆ ಡ್ಯೂಯಲ್ ಆಪ್ಷನ್ ಅಂತ ಕರಿತೀವಿ ಇದನ್ನ. ಸೊ ಇನ್ನೊಂದು ಮೇಜರ್ ಏನು ಆಪ್ಷನ್ ಅಂತ ಹೇಳಿದ್ರೆ ಇದರಲ್ಲಿ ನಿಮ್ಗೆ ಸಿಟ್ಟಿಂಗ್ ಪೊಸಿಷನ್ ಕಂಫರ್ಟಬಿಲಿಟಿ. ನೋಡಿ, ಕೂತ್ಕೊಂಡಿದ್ದಾಗ ನಿಮ್ಗೆ ಬೈಕ್ ರೈಡಿಂಗ್ ಪೊಸಿಷನ್ ಅಲ್ಲೇ ಬರುತ್ತೆ ನಿಮ್ಗೆ. ಬಾಡಿ ಪೊಸಿಷನ್ ಆಗಿರ್ಬೋದು ನಿಮ್ಗೆ, ಎಂಟೈರ್ ವೆಹಿಕಲ್ ನಿಮ್ಗೆ. ಅಂಡ್ ಶೀಟ್ ನೋಡ್ಬೋದು ಇಲ್ಲಿ, ನಾನು ಇಲ್ಲಿ ಕೂತ್ಕೊಂಡು ಇನ್ನೂ ಆರಾಮಾಗಿ ಇಬ್ರು ಕೂತ್ಕೊಳ್ಳೋ ಅಂತ ಸ್ಪೇಸ್ ಇರುತ್ತೆ ನಿಮ್ಗೆ. ಇದರಲ್ಲಿ ಕಂಫರ್ಟಬಲ್ ಶೀಟಿಂಗು ಹಾಗೂ ಇಡೀ ಎಲೆಕ್ಟ್ರಿಕ್ ವೆಹಿಕಲ್ ಇಂಡಸ್ಟ್ರಿಯಲ್ಲೇ ಇಷ್ಟು ಒಳ್ಳೆ ಬೂಟ್ ಸ್ಪೇಸ್ ಇರುವಂತ ಗಾಡಿ ನಿಮ್ಗೆ ಎಲ್ಲೂ ಸಿಗೋದಿಲ್ಲ. ತೋರಿಸ್ತೀರಾ ನೋಡಿ, ಇಷ್ಟು ಡೆಪ್ತ್ ಇರ್ತಕ್ಕಂಥ ಗಾಡಿ, ಇಷ್ಟು ಡೆಪ್ತ್ ಬೂಟ್ ಸ್ಪೇಸ್ ಇರ್ತಕ್ಕಂಥ ಗಾಡಿ ನಿಮ್ಗೆ ನೋಡಿ ಒಳಗಡೆ ಫುಲ್ ಆಲ್ಮೋಸ್ಟ್ ನನ್ನ ಕೈ ಹೋಗುತ್ತೆ ನಿಮ್ಗೆ, ಅಷ್ಟು ಡೆಪ್ತ್ ಇರುವಂತ ಬೂಟ್ ಸ್ಪೇಸ್ ಇದು ನಿಮ್ಗೆ. ಒಂದು ಪ್ಯಾಕ್ಡ್ ಫೀಚರ್ ಅಂತಾನೆ ಹೇಳ್ಬೋದು ನಿಮ್ಗೆ ಇದರಲ್ಲಿ. ಇದ್ರದ್ದು ಬಿಲ್ಡ್ ಕ್ವಾಲಿಟಿ ನೋಡಿದ್ರಿ, ಕಂಫರ್ಟ್ ನೋಡಿದ್ರಿ, ಇನ್ನು ಇದ್ರದ್ದು ಪ್ರೈಸ್ ಎಷ್ಟು ಮತ್ತೆ ರೇಂಜ್ ಎಷ್ಟು ಬರುತ್ತೆ ಎಲ್ಲಾನು ತಿಳ್ಕೊಳ್ಳೋಣ.
ಓಕೆ, ಇಲ್ಲಿ ಗಾಡಿ ತಗೊಂಡಿದ್ದ ಸೆಕೆಂಡ್ ಗಾಡಿ, ರಿಪರ್ಬಿಶ್ ಗಾಡಿ.
ಹಾಂ, ಈ ಗಾಡಿ ತೊಗೊಂಡಿದ್ದು. ಹಾಂ, ತಗೊಂಡು ಆಗಲೇ 2 ವಾರ ಆಯಿತು.
ಓಕೆ, ಎಷ್ಟು ದಿನ ಆಯ್ತು ತಗೊಂಡು? 2 ವಾರ.
2 ವಾರ ಆಯ್ತು.
ಹೆಂಗಿದೆ ಸರ್ ಗಾಡಿ ಪರ್ಫಾರ್ಮೆನ್ಸ್ ಎಲ್ಲ?
ಪರವಾಗಿಲ್ಲ, ಪರ್ಫಾರ್ಮೆನ್ಸ್ ಚೆನ್ನಾಗೈತೆ, ಸೂಪರ್ ಆಗೈತೆ.
ಓಕೆ, ಹಾ, ಎಷ್ಟು ರೇಂಜ್ ಬರುತ್ತೆ ಅಂತ ಹೇಳಿದ್ರು ಅವ್ರು? ಈಗ ಎಷ್ಟು?
ರೇಂಜ್ 70 ಬರುತ್ತೆ ಸರ್, 70 ಬರುತ್ತೆ.
70 ಬರುತ್ತೆ. ಅವ್ರು ಎಷ್ಟು ಹೇಳಿದ್ರು?
ಅವರು ಸೇಮ್ ಹೇಳಿದ್ರು, 70 ಬರುತ್ತೆ.
70 ಹೇಳಿದ್ರು. ಓಕೆ, ಅಂದ್ರೆ ನೀವು ಒಬ್ಬರೇ ಓಡಿಸ್ತೀರಾ, ಜಾಸ್ತಿ ಯಾರಾದ್ರೂ ಕೂರಿಸ್ಕೋತೀರಾ?
ಪರವಾಗಿಲ್ಲ. ಇಲ್ಲ, ಲಗೇಜ್ ಮಾತ್ರ ಹಾಕ್ತೀವಿ ಅಷ್ಟೆ.
ಲಗೇಜ್ ಹಾಕೋತೀರಾ?
ಲಗೇಜ್ ಹಾಕ್ತೀನಿ.
ಸೊ ಅಂದ್ರೆ ಮುಂದೆಯಿಂದ ಎರಡು ಕಡೆ.
ಅದೇ ಮೀಶೋ ಕೊರಿಯರ್ದು ಹಾಕ್ತೀವಿ, ಹಿಂದೆ ಒಂದು ಬ್ಯಾಗು ಮುಂದೆ ಒಂದು ಬ್ಯಾಗ್ ಹಾಕ್ತೀವಿ.
ಹಾ,
70.
ಅಂದ್ರೆ ಲಗೇಜ್ ಹಾಕೊಂಡು ಓಡಿಸಿ ನಿಮ್ಗೆ 70 ಬರ್ತಿದೆ.
ಹಾಂ, ಲಗೇಜ್ ಹಾಕೊಂಡು ಓಡಿಸ್ರು ಬರುತ್ತೆ. ಅಮ್ಜದ್ ಅಂತ,
ಆಮೇಲೆ ಓಕೆ. ಓ, ಚಿಕ್ಕಮಗಳೂರಿಂದ ಬಂದಿದ್ದೀರಾ ಸರ್.
ಚಿಕ್ಕಬಳ್ಳಾಪುರದಿಂದ ಬಂದಿದ್ದೀವಿ.
ನಿಮ್ಮ ಹತ್ರ 29,000ಕ್ಕೆಲ್ಲ ಗಾಡಿ ಸಿಗುತ್ತೆ ಅಂತ ಕೇಳ್ಪಟ್ಟೆ. ಸೊ ನಿಜನಾ?
ಹೌದು ಸರ್, 100% ನಿಜ. ನೀವೇನ್ ಇಲ್ಲಿ ನೋಡ್ತಾ ಇದ್ದೀರಾ, ಇವೆಲ್ಲವೂ ಕೂಡ ರೀಫರ್ಬಿಸ್ಡ್ ಆಂಪಿಯರ್ ಝೀಲ್ ಮಾಡೆಲ್ಗಳು. ಈ ಗಾಡಿಗಳನ್ನ ಓಡಿಸೋದಕ್ಕೆ ನಿಮಗೆ ಡ್ರೈವಿಂಗ್ ಲೈಸೆನ್ಸ್ ಅಥವಾ ಹೆಲ್ಮೆಟ್ ಬೇಕಾಗಿಲ್ಲ. ಕನ್ಫ್ಯೂಸ್ ಆಗ್ಬಿಡಿ, ಮತ್ತೆ ಹೇಳ್ತಾ ಇದೀನಿ, ಇವೆಲ್ಲವೂ ಹೊಸ ಗಾಡಿಗಳಲ್ಲ, ರೀಫರ್ಬಿಸ್ಡ್ ಗಾಡಿಗಳು. ನಿಮ್ಗೆ ಗ್ರಾಫೈನ್ ಬ್ಯಾಟ್ರಿ ಜೊತೆ ಬರುತ್ತೆ. ನಿಮ್ಗೆ 40ರಿಂದ 50 ಕಿಲೋಮೀಟರ್ ಮೈಲೇಜ್ ಬರುತ್ತೆ, ಟಾಪ್ ಸ್ಪೀಡ್ 30 ಕೂಡ ಹೋಗುತ್ತೆ ನಿಮ್ಗೆ. ಅದು ನಿಮ್ಗೆ 29,000 ರೂಪಾಯಿ ಬೀಳುತ್ತೆ ಸರ್. ಇದೇ ಗಾಡಿಗಳು ನಿಮ್ಗೆ ಅಪ್ಗ್ರೇಡೆಡ್ ವರ್ಷನ್ ಅಲ್ಲಿ ಬೇಕು ಅಂತ ಹೇಳಿದ್ರೆ ನಿಮ್ಗೆ 70 ಕಿಲೋಮೀಟರ್ ಮೈಲೇಜ್ ಬರುತ್ತೆ, ಲಿಥಿಯಂ ಅಯಾನ್ ಬ್ಯಾಟ್ರಿ ಸಿಗುತ್ತೆ ನಿಮ್ಗೆ. ಅದು ವಿತ್ ಒಂದ್ ವರ್ಷ ವ್ಯಾರಂಟಿ ಕೂಡ ಸಿಗುತ್ತೆ ನಿಮ್ಗೆ. ಒಂದ್ ವರ್ಷ ವ್ಯಾರಂಟಿ, 70 ಕಿಲೋಮೀಟರ್ ಮೈಲೇಜು ಹಾಗೂ ಟಾಪ್ ಸ್ಪೀಡ್ 50ವರೆಗೂ ಹೋಗುತ್ತೆ ನಿಮ್ಗೆ ಟಾಪ್ ಸ್ಪೀಡು. ಇದಿಷ್ಟೇ ಎಲ್ಲಾ ಫೀಚರ್ಸ್ಗಳು ಸೇರಿ ನಿಮ್ಗೆ ಈ ಗಾಡಿ ಕೇವಲ 39,000 ರೂಪಾಯಿಗೆ ಸಿಗುವಂತದ್ದು ಸರ್. ಈಗ ನಿಮ್ಗೆ 29,000 39,000 ರೂಪಾಯಿಗೂ ಏನ್ ವ್ಯತ್ಯಾಸ? ಮೈಲೇಜ್ ಜಾಸ್ತಿ ಸಿಗುತ್ತೆ, ವ್ಯಾರಂಟಿ ಕೂಡ ಸಿಗುತ್ತೆ, ಟಾಪ್ ಸ್ಪೀಡ್ ಕೂಡ ಇರುತ್ತೆ. ಗ್ರಾಫೈನ್ ಬ್ಯಾಟ್ರಿ ಅಂತ ಹೇಳಿದ್ರೆ ನಿಮ್ಗೆ ಒಬ್ರು ಓಡಾಡೋದಕ್ಕೆ ಅಥವಾ ಏನಾದ್ರು ಲೋಕಲ್ ಅಲ್ಲಿ ಓಡಾಡೋದಕ್ಕೆ ಮಾತ್ರ ಪರ್ಫೆಕ್ಟ್ ಆಗಿರುತ್ತೆ. ಬಟ್ ಲಿಥಿಯಂ ಅಯನ್ ಬ್ಯಾಟ್ರಿಗೆ ಹೋಯ್ತು ಅಂತ ಹೇಳಿದ್ರೆ ನಿಮ್ಗೆ ಲೈಫ್ ಕೂಡ ಮಿನಿಮಮ್ 2-3 ವರ್ಷ ಬರುತ್ತೆ, ನಿಮ್ಗೆ ಬಾಳಿಕೆ ಜಾಸ್ತಿ ಬರುತ್ತೆ. ಸೊ ಇದರಲ್ಲಿ ನಿಮ್ಗೆ ಎರಡು ಆಪ್ಷನ್ಸ್ ಬರುತ್ತೆ. ಒಂದು ಬಂದು ಆಸ್ it is condition ಇರುತ್ತೆ. ನೀವು ಬಂದು ತೋರಿಸ್ಬೋದು ಇಲ್ಲಿ ಈ ತರ ವಿಸಿಬಲ್ ಸ್ಕ್ರಾಚಸ್ ಆಗಿರ್ಬೋದು ನೋಡಿ, ಈ ತರ ಎಲ್ಲ ವಿಸಿಬಲ್ ಸ್ಕ್ರಾಚಸ್ ಡ್ಯಾಮೇಜಸ್ ಇರುತ್ತೆ. ಈ ಗಾಡಿ ನಿಮ್ಗೆ ಲಿಥಿಯಂ ಅಯನ್ ಬ್ಯಾಟ್ರಿ ತಗೊಳ್ತೀವಿ ಅಂತ ಹೇಳಿದ್ರೆ 39,000 ರೂಪಾಯಿ ಬಿಡುತ್ತೆ. ಗ್ರಾಫೈನ್ ಬ್ಯಾಟ್ರಿ ತಗೋತೀವಿ ಅಂತ ಹೇಳಿದ್ರೆ 29,000 ರೂಪಾಯಿ ಬೀಳುತ್ತೆ ಸರ್. ಇಷ್ಟೆಲ್ಲ ತಗೋತಾ ಇದೀವಿ, ಇಷ್ಟೆಲ್ಲ ಫೀಚರ್ಸ್ ಇದೆ, ಒಂದ್ ಒಳ್ಳೆ ಕಂಡೀಷನ್ ಅಲ್ಲಿ ಗಾಡಿ ಬೇಕು, ಅದನ್ನು ಕೂಡ ಮಾಡ್ಕೊಡ್ತೀವಿ. ಇಲ್ಲಿ ನೋಡಿ, ಇಲ್ಲಿ ನೋಡ್ತಾ ಇದ್ದೀರಲ್ಲ ಮಾಡೆಲ್ಸು, ಇದೆಲ್ಲವೂ ಕೂಡ ರೀಫರ್ಬಿಶ್ಡ್ ಮಾಡೆಲ್ಸ್. ಅಂದ್ರೆ ಈ ಗಾಡಿಗಳಿದಾವಲ್ಲ, ಇಲ್ಲೇನ್ ನೋಡ್ತಾ ಇದ್ರೆ ಇದೆರಡೂ ಸೇಮ್ ಒಂದೇ ಮಾಡೆಲ್, ಬಟ್ ಏನಂತ ಹೇಳಿದ್ರೆ ನಿಮ್ಗೆ ಈ Vehicles ಎಲ್ಲವೂ ಕೂಡ ಕಂಪ್ಲೀಟ್ಲಿ ರೀಪೇಂಟ್ ಆಗಿ ಒಂದು ಹೊಸ ಒಳ್ಳೆ ಕಂಡೀಷನ್ ಅಲ್ಲೇ ಇರುತ್ತೆ. ಬನ್ನಿ ಸರ್ ತೋರ್ಸೋಣ. ಏನು 29,000 ರೂಪಾಯಿಗೂ ಮತ್ತೆ ಈ ರೀಫರ್ಬಿಶ್ಡ್ ಕಂಡೀಷನ್ಗೂ ಏನ್ ವ್ಯತ್ಯಾಸ ಬರುತ್ತೆ ಇಲ್ಲಿ ನೋಡಿ.
ಇಲ್ಲಿ ಕಂಡೀಷನ್ ನೋಡ್ತಾ ಇದ್ದೀರಲ್ಲ, ಈ ಸ್ವಿಚಸ್ ಆಗಿರ್ಬೋದು, ಈ ಮ್ಯಾಟ್ ಆಗಿರ್ಬೋದು, ಎಲ್ಲವೂ ಕೂಡ ಯೂಸ್ಡ್ ಕಂಡೀಷನ್ ಅಲ್ಲಿ ಇರ್ತಕ್ಕಂಥದ್ದು. ಬಟ್ ಈ ಗಾಡಿನ ನೋಡಿ, ಇಲ್ಲಿ ನೀವು ಅಬ್ಸರ್ವ್ ಮಾಡಿದ್ರೆ ಕಂಪ್ಲೀಟ್ಲಿ ಹೊಸ ಸ್ವಿಚ್ಗಳು ಬರುತ್ತೆ. ಒಂದು ಕಂಪ್ಲೀಟ್ ಹೊಸ ಲುಕ್ ಅಲ್ಲೇ ಇರ್ತಕ್ಕಂಥ ಹೊಸ ಶೀಟ್ ಕವರ್ಸ್ ಹಾಕಿರ್ತೀವಿ. ಒಂದು ಕಂಪ್ಲೀಟ್ ಬ್ರ್ಯಾಂಡ್ ನ್ಯೂ ಕಂಡೀಷನ್ ಅಲ್ಲೇ ಇರ್ತಕ್ಕಂಥ ಗಾಡಿಗಳು. ಮಿರರ್ಸ್ ಬರುತ್ತೆ ನಿಮ್ಗೆ. ಹೊಸ ಗಾಡಿಗೂ ಇದಕ್ಕೂ ಏನಪ್ಪಾ ವ್ಯತ್ಯಾಸ ಅಂತ ಹೇಳಿದ್ರೆ, ಡಿಸ್ಪ್ಲೇಲಿ ರೀಡಿಂಗ್ ಇರುತ್ತೆ, ನಿಮ್ಗೆ ಯೂಸ್ ಕಂಡೀಷನ್ ಅಲ್ಲಿ ಇರುತ್ತೆ ಅಷ್ಟೇನೆ. ಬಟ್ ಸರ್, 39,000, 40, 50,000 ರೂಪಾಯಿಗಳ ಹೊಸ ಗಾಡಿ ಸಿಗುತ್ತೆ, ನಾವೇ ಯಾಕೆ ಸರ್ 39,000 ರೂಪಾಯಿ ಕೊಟ್ಟು ರೀಫರ್ಬಿಶ್ ಗಾಡಿಗಳು ತಗೋಬೇಕು ಅಂತ? ಯಾಕೆ ಅಂತ ಹೇಳಿದ್ರೆ, ಇವೆಲ್ಲವೂ ಕೂಡ 100% ಮೇಡ್ ಇನ್ ಇಂಡಿಯಾ ಗಾಡಿಗಳು. ಅಂಡ್ ಬಿಲ್ಡ್ ಕ್ವಾಲಿಟಿ ಇದೆಯಲ್ಲ, ಆ ಹೆವಿ ಬಿಲ್ಡ್ ಕ್ವಾಲಿಟಿ ಒಂದ್ ಕಡೆ ಆದ್ರೆ, ಈ ವೆಹಿಕಲ್ ಕೂಡ ಅಷ್ಟೇ ರೀತಿ ಸೇಮ್ ಬಿಲ್ಡ್ ಕ್ವಾಲಿಟಿ ಇರ್ತಕ್ಕಂಥ ಗಾಡಿಗಳು. ಬಟ್ ಎಕ್ಸ್ಟರ್ನಲ್ ಫೈಬರ್ ಬಾಡಿ ಬರುತ್ತೆ. ನೀವು ಹೊರಗಡೆ ಚೈನೀಸ್ ಇಂಪೋರ್ಟೆಡ್ ವೆಹಿಕಲ್ಸ್ಗೆಲ್ಲ ಕಂಪೇರ್ ಮಾಡಿದ್ರೆ, ಈ ವೆಹಿಕಲ್ ಇದೆ ನೋಡಿ, ಸ್ವಲ್ಪ ಲಿಫ್ಟ್ ಮಾಡೋದಕ್ಕೆ ಗೇಜ್ ಇರುತ್ತೆ ವೆಹಿಕಲ್. ನೀವು ಯಾವುದೇ ಗಾಡಿ ತಗೊಳ್ಳಿ, ವೆಯ್ಟು ಮತ್ತೆ ಗೇಜ್ ಇತ್ತು ಅಂತ ಹೇಳಿದ್ರೆ ಗಾಡಿ ನಿಮ್ಗೆ ಒಂದು ಒಳ್ಳೆ ಲೈಫ್ ಬರುತ್ತೆ. ಈಗ 40,000, 50,000 ರೂಪಾಯಿಗೆಲ್ಲ ಹೊಸ ಗಾಡಿಗಳು ಸಿಗೋದುಂಟು, ಬಟ್ ಇಷ್ಟು ಕ್ವಾಲಿಟಿಲಿ ಸಿಗೋದಿಲ್ಲ ನಿಮಗೆ. ಯಾಕೆ ಅಂತ ಹೇಳಿದ್ರೆ, ನೀವು ಯಾಕೆ ಇದಕ್ಕೆ 40,000 ಕೊಡ್ತಾ ಇದ್ದೀರಾ ಅಂತ ಹೇಳಿದ್ರೆ, ಇದಕ್ಕಿರ್ತಕ್ಕಂಥ ಬಿಲ್ಡ್ ಕ್ವಾಲಿಟಿ ಮತ್ತು ಎಕ್ಸ್ಟರ್ನಲ್ ಇಂಟರ್ನಲ್ಲಿ ನಾವು ಕೊಡುವಂತ ಬ್ಯಾಟ್ರಿಗಳು.
ಸರ್ ಓಕೆ, ಗಾಡಿ ತಗೊಂಡೆ, ಸರ್ವಿಸ್ ಎಲ್ಲ ಹೇಗೆ ಸರ್, ನೀವೇ ಮಾಡ್ಕೊಡ್ತೀರಾ?
ಸರ್ ಖಂಡಿತ ಸರ್, ನಮ್ಮಲ್ಲಿ ಕಂಪ್ಲೀಟ್ ಸೇಲ್ ಏನಿದೆ ಕೇವಲ ನಮ್ಮಲ್ಲಿ ಎರಡು ಮಾಡೆಲ್ ಮಾತ್ರ ಇರೋದು. ಬಟ್ ಕಂಪ್ಲೀಟ್ ಈ ಜಾಗ, ಎಂಟೈರ್ ಜಾಗ ಏನ್ ನೋಡ್ತಾ ಇದ್ದೀರಾ, ಇದಿಷ್ಟು ಕೂಡ ನಿಮ್ಗೆ ಎಲೆಕ್ಟ್ರಿಕ್ ಗಾಡಿಗಳಿಗೆ ಅಂತಾನೆ. ಈಗ ನೀವು ಎಲ್ಲೇ ಮುಂಚೆ ಎಲೆಕ್ಟ್ರಿಕ್ ಗಾಡಿಗಳು ತಗೋಬೇಕು ಅಂತ ಹೇಳಿದ್ರೆ ಸರ್ವಿಸ್ಗೆ ಭಯ ಇರ್ತಿತ್ತು. ಬಟ್ ಈ ಎಂಟೈರ್ ಜಾಗದಲ್ಲಿ ನಿಮ್ಗೆ ಕೇವಲ ಎಲೆಕ್ಟ್ರಿಕ್ ಗಾಡಿಗಳಿಗೆ ಅಂತಾನೆ ಸರ್ವಿಸ್ ಸ್ಟೇಷನ್ ಇದು. ನಿಮ್ಮ ಹತ್ರ ಯಾವುದೇ ಒಂದು ಹೆಸರಿಲ್ಲದೆ ಇರುವಂತ ಬ್ರ್ಯಾಂಡ್ ಕೂಡ ಇದ್ರು ಕೂಡ ನಾವು ನಿಮ್ಗೆ ಸರ್ವಿಸ್ ಸಿಗುವಂತದ್ದು. ಇನ್ಕ್ಲೂಡಿಂಗ್ ದೊಡ್ಡ ಬ್ರ್ಯಾಂಡ್ ಆದಂತ ನಿಮಗೆ ಓಲಾಲಿ ಮೈನರ್ ಇಶ್ಯೂಸ್ ಏನೇ ಇತ್ತಾ, ನಾವು ಕೂಡ ಅದಕ್ಕೆ ಸರ್ವಿಸ್ ಕೊಡ್ತಾ ಇದ್ವಿ. ಬೆಂಗಳೂರಲ್ಲಿ ನಿಮಗೆ ಸರ್ವಿಸ್ ಸಿಗ್ತಾ ಇಲ್ವಾ, ಅದು ಹೊರಗಡೆ ತಿಂಗ್ಳಾನ್ಗಟ್ಲೆ ನಿಲ್ಲಿಸ್ತಾ ಇದ್ದಾರಾ, ಬನ್ನಿ ನಾವು ಮಾಡ್ಕೊಡ್ತೀವಿ ಸರ್ವಿಸ್ ನಿಮಗೆ. ಅದಷ್ಟೇ ಅಲ್ಲದೆ ಇಲ್ಲಿ ನೋಡಿರ್ಬೋದು ನೀವು, ಒಂದೊಂದು ಕೂಡ ಒಂದೊಂದು ಬ್ರ್ಯಾಂಡ್ ಇದೆ. ಆಲ್ಮೋಸ್ಟ್ ಈ ಬ್ರ್ಯಾಂಡ್ ಬಗ್ಗೆ ನಿಮ್ಗೆಲ್ಲ ಗೊತ್ತೇ ಇದೆ. ಇದ್ರದ್ದು ಬ್ಯಾಟ್ರೀಸ್ ಎಲ್ಲ ಎಷ್ಟು ಇಶ್ಯೂ ಇದೆ ಅಂತ ಹೇಳಿದ್ರೆ ಕಂಪ್ನಿನೇ ಇಲ್ಲ ಈಗ ಆಲ್ಮೋಸ್ಟ್ ಎಷ್ಟೋ ಕಡೆ ನಿಮ್ಗೆ. ಅಂತ ಗಾಡಿಗಳಿಗೂ ಕೂಡ ನಾವು ಸರ್ವಿಸ್ ಸಿಗುವಂಥದ್ದು. ಇಲ್ಲಿ ನೀವು ಸುಮ್ಮನೆ ನೋಡಿದ್ರು ಕೂಡ ಎಷ್ಟು ಗಾಡಿಗಳು ಸರ್ವಿಸ್ ಇದೆ, ಒಂದೊಂದು ಒಂದೊಂದು ಡಿಫ್ರೆಂಟ್ ಮಾಡೆಲ್, ಒಂದೇ ತರ ಮಾಡೆಲ್ ನಿಮಗೆ ಸಿಗೋದಿಲ್ಲ. ಇಲ್ಲಿ ಎಂಟೈರ್ ಅಲ್ಲಿಂದ ಇಲ್ಲಿವರೆಗೂ ನೋಡಿದ್ರು ಒಂದು ಸುಮಾರು 10ರಿಂದ 12 ತರ ಬ್ರ್ಯಾಂಡ್ಗಳು ನಿಮ್ಗೆ ಇಲ್ಲಿ ನೋಡಕ್ ಸಿಗುತ್ತೆ. ಸೊ ಎಲ್ಲಾ ರೀತಿಯ ಎಲೆಕ್ಟ್ರಿಕ್ ಗಾಡಿಗಳಾಗಿರ್ಲಿ ನಮ್ಮಲ್ಲಿ ನಿಮ್ಗೆ ಸರ್ವಿಸ್ ಸಿಗುತ್ತೆ ಸರ್.
ಸೊ ಯಾವುದು ADMS ಗಾಡಿ ಬಂತು, ಒಕಿನೋವಾ.
ಹೌದು ಸರ್, ಇದಿಷ್ಟು ನೋಡಿದ್ವಿ. ಇನ್ ಕೇಸ್ ನಿಮ್ಮ ಹತ್ರ ಏನಾದ್ರೂ ಸರ್ವಿಸ್ ಬಗ್ಗೆ ತಿಳ್ಕೊಂಡ್ರಿ, ಈಗ ನಮ್ಮ ಹತ್ರ ಎಲ್ಲಾ ತರದ ಸರ್ವಿಸ್ ಸಿಗುತ್ತೆ ಅಂತ ಹೇಳ್ಬಿಟ್ಟು, ಸೊ ನಿಮ್ಮ ಹತ್ರ ಆಲ್ರೆಡಿ ಒಂದು ಎಲೆಕ್ಟ್ರಿಕ್ ಗಾಡಿ ಇದೆಯಾ, ನೀವೇನಾದ್ರೂ ಅದ್ರ ಜೊತೆ ಸ್ಯಾಟಿಸ್ಫೈಡ್ ಇಲ್ವಾ, ನಿಮ್ಗೆ ಆ ಗಾಡಿಗಳಿದೆ ಸರ್ವಿಸ್ ಸಿಗ್ತಾ ಇಲ್ಲ, ಗಾಡಿ ತಗೊಂಡ್ ನೊಂದ್ಬಿಟ್ಟಿದ್ದೀರಾ, ತೊಂದರೆ ಇಲ್ಲ, ತಗೊಂಬನ್ನಿ, ನಾವು ಆ ಗಾಡಿಗೆ ಒಂದು ಒಳ್ಳೆ ವ್ಯಾಲ್ಯೂ ಕೊಡ್ತೀವಿ. ನಿಮ್ಮ ಹತ್ರ ಇರುವಂತ ಗಾಡಿಗೆ ಇನ್ ಕೇಸ್ ಏನಾದ್ರು ಪ್ರಾಬ್ಲಮ್ ರೆಕ್ಟಿಫೈ ಮಾಡಿದ್ರೆ ನಾವೇ ಖಂಡಿತ ಅದನ್ನ ರೆಕ್ಟಿಫೈ ಮಾಡ್ಕೊಡ್ತೀವಿ. ನಿಮ್ಗೆ ಆ ಗಾಡಿ ಇಷ್ಟ ಆಗ್ಲಿಲ್ವಾ, ನಿಮ್ಮ ಹತ್ರ ಇರೋ ಗಾಡಿನ ನಾವೇ ಎಲೆಕ್ಟ್ರಿಕ್ ಗಾಡಿನ ಪರ್ಚೇಸ್ ಮಾಡ್ತೀವಿ ಸರ್. ಇದಿಷ್ಟು ಒಂದೊಂದು ಒಂದೊಂದ್ ತರ ವೆರೈಟಿ ಗಾಡಿಗಳು ನೋಡಿದ್ವಿ ನಿಮ್ಗೆ. ಸೊ ಇದಕ್ಕೆಲ್ಲಾನು ಸ್ಪೇರ್ ಪಾರ್ಟ್ ಸಿಗುತ್ತಾ? ಈಗ ಆಲ್ರೆಡಿ ಎಲೆಕ್ಟ್ರಿಕ್ Vehicles ಬಗ್ಗೆ ಆಲ್ರೆಡಿ ಎಲೆಕ್ಟ್ರಿಕ್ Vehicles ಇರೋರಿಗೆ ಗೊತ್ತು, ತುಂಬಾ ಬ್ರ್ಯಾಂಡ್ಗಳಿಗೆ ಸ್ಪೇರ್ ಪಾರ್ಟ್ ಸಿಗ್ತಾ ಇಲ್ಲ ಅಥವಾ ಪ್ರಾಬ್ಲಮ್ ಆಗ್ತಿಲ್ಲ ಅಂತ.
ನಮ್ಮಲ್ಲಿ ನಿಮ್ಗೆ ನಿಮ್ಮ ಹತ್ರ ಯಾವುದೇ ರೀತಿ ಎಲೆಕ್ಟ್ರಿಕ್ ಬ್ರ್ಯಾಂಡ್ದು ಸ್ಪೇರ್ಸ್, ಎಲ್ಲಾ ರೀತಿಯ ಎಲೆಕ್ಟ್ರಿಕ್ ಬ್ರ್ಯಾಂಡ್ಗಳು ಕೂಡ ನಮ್ಮ ಹತ್ರ ಸ್ಪೇರ್ ಸಿಗುತ್ತೆ. ಇನ್ ಕೇಸ್ ಅದಕ್ಕೆ ಮ್ಯಾಚ್ ಆಗುವಂತ ಸ್ಪೇರ್ಸ್ ಇಲ್ವಾ, ನಾವು ಆಲ್ಟರ್ನೇಟಿವ್ ಆಗಿ ಅದಕ್ಕೆ ಏನ್ ಬೇಕೋ ಅದನ್ನ ಆಲ್ಟರ್ನೇಟಿವ್ ಮಾಡ್ಕೊಡ್ತೀವಿ ಸರ್ ನಿಮಗೆ ಖಂಡಿತವಾಗೂ. ಈಗ ಇನ್ನೊಂದು ಹೇಳ್ಬೇಕಂದ್ರೆ ಈ ಒಂದು ವೆಹಿಕಲ್ ಇದೆಯಲ್ಲ, ಇದು ನಿಮಗೆ ಒಬ್ರು ಕಸ್ಟಮರ್ ಆಕ್ಚುಲಿ ಸರ್ವಿಸ್ಗೆ ಅಂತ ತೊಗೊಂಬಂದ್ ಕೊಟ್ಟಿದ್ದಾರೆ. ಇದು ಡೀಲರ್ಶಿಪ್ ಕ್ಲೋಸ್ ಆಗಿದೆ ಅವ್ರದ್ದು ಕಸ್ಟಮರ್ದು. ಇಲ್ಲಿ ನೋಡ್ಬೋದು ನಿಮ್ದು, ಇದು ಕಂಪ್ಲೀಟ್ಲಿ ರ್ಯಾಟ್ ಬೈಟ್ ಆಗಿರ್ತಕ್ಕಂಥ ವೆಹಿಕಲ್. ನೀವು ಇಂಟರ್ನಲ್ ಅಲ್ಲಿ ನೋಡಿದ್ರೆ ಒಳಗಡೆ ಇದ್ರದ್ದು ಯಾವ ರೀತಿ ಕಂಡೀಷನ್ ಆಗಿದೆ ಅಂದ್ರೆ, ಇಲ್ಲಿ ನೋಡಿ, ಫುಲ್ ಇಲಿ ಕಚ್ಚಿ ಫುಲ್ ಹಾರ್ನೆಸ್ ಕಂಟ್ರೋಲರ್ ಸಮೇತ ಹೋಗ್ಬಿಟ್ಟಿದೆ. ಇದರಲ್ಲಿ ಕಂಪ್ಲೀಟ್ ಅನ್ಯೂಸಬಲ್ ಕಂಡೀಷನ್ ಅಲ್ಲಿ ಇರ್ತಕ್ಕಂಥ ಗಾಡಿ, ಈ ತರ ಇರ್ತಕ್ಕಂಥ ಕಂಡೀಷನ್ ಅಲ್ಲಿ ಇರ್ತಕ್ಕಂಥ ಗಾಡಿ. ಇದನ್ನ ಶೋರೂಮ್ ಅಲ್ಲಿ ನಿಮ್ಗೆ 17ರಿಂದ 18,000 ರೂಪಾಯಿವರೆಗೂ ಹೇಳಿದ್ದಾರೆ ಇದನ್ನ ರಿಪೇರ್ ಮಾಡೋದಕ್ಕೆ. ಬಟ್ ನಾವು ಕೇವಲ ನಿಮ್ಗೆ ಕಸ್ಟಮರ್ಗೆ 6,800 ರೂಪಾಯಲ್ಲಿ ರೆಡಿ ಮಾಡ್ಕೊಡ್ತಾ ಇದೀವಿ ಸರ್. ಅದು ಕಂಪ್ಲೀಟ್ ಒರಿಜಿನಲ್ ಸ್ಪೇರ್ಸ್ ಜೊತೆಗೆ ವಿತ್ ವ್ಯಾರಂಟಿ ಜೊತೆಗೆ ಗಾಡಿನ ರೆಡಿ ಮಾಡ್ಕೊಡ್ತಾ ಇದೀವಿ. ಈಗ ಎಲ್ಲದಕ್ಕೂ ಕಂಪ್ಲೀಟ್ಲಿ ಹೊಸದೇ ಹಾಕ್ಬೇಕಂತ ಹೇಳೋದು ಅವಶ್ಯಕತೆ ಇಲ್ಲ. ಎಲೆಕ್ಟ್ರಿಕ್ Vehicles ಅಲ್ಲಿ ಈ ಎಲೆಕ್ಟ್ರಿಕ್ ಕಾಂಪೊನೆಂಟ್ಸ್ ಯಾವ ರೀತಿ ಇರುತ್ತೆ ಅಂತ ಹೇಳಿದ್ರೆ ಕಂಪ್ಲೀಟ್ಲಿ ರಿಪೇರಬಲ್ ಕಂಡೀಷನ್ ಇರುತ್ತೆ. ಏನೇ ಇದ್ರೂ ಕೂಡ ರಿಪೇರ್ ಮಾಡ್ಬೋದು. ನಾವ್ ಹೆಂಗೆ ಅಂತ ಹೇಳಿದ್ರೆ ಯಾವುದೇ ಗಾಡಿಲಿ ಏನಾದ್ರೂ ರಿಪೇರ್ ಪಾಸಿಬಿಲಿಟಿ ಇದೆಯಾ ಅದನ್ನ ಫಸ್ಟ್ ರಿಪೇರ್ ಮಾಡ್ತೀವಿ. ಇನ್ ಕೇಸ್ ಆಗ್ಲಿಲ್ಲ ಅಂತ ಹೇಳಿದ್ರೆ ಕಸ್ಟಮರ್ ರಿಕ್ವೈರ್ಮೆಂಟ್ ಪ್ರಕಾರ ಅದನ್ನ ಮಾಡಿಫೈ ಮಾಡಿ ಕೊಡ್ತೀವಿ ನಿಮಗೆ.
ಸರ್, ನಾನು ಇಲ್ಲಿ ಇಷ್ಟೊಂದು ಬ್ಯಾಟ್ರಿಗಳನ್ನ ನೋಡ್ತಾ ಇದ್ದೀನಿ, ಏನಕ್ಕೆ ಇಷ್ಟೊಂದು ಬ್ಯಾಟ್ರಿ ಇಟ್ಕೊಂಡಿದ್ದೀರಾ?
ಸರ್, ಇಷ್ಟೊತ್ತು ನಮ್ಮಲ್ಲಿ ಗಾಡಿ ಬಿಲ್ಡ್ ಕ್ವಾಲಿಟಿ ನೋಡಿದ್ವಿ ಅಂಡ್ ನಮ್ಮಲ್ಲಿ ಸಿಗುವಂತ ಎಲ್ಲಾ ಎಲೆಕ್ಟ್ರಿಕ್ Vehicles ಗಳ ಸರ್ವಿಸ್ ಬಗ್ಗೆ ತಿಳ್ಕೊಂಡ್ವಿ. ಈ ಗಾಡಿ ಸರ್ವಿಸ್ ಮಾಡ್ತೀವಿ ಅಂತ ಹೇಳಿದ್ರೆ ಗಾಡಿಲಿ ಎಲ್ರಿಗೂ ಗೊತ್ತು ಮೇಜರ್ ಪಾರ್ಟು ಬ್ಯಾಟ್ರಿ. ಸೊ ನಾನು ಆಲ್ರೆಡಿ ಹೇಳಿದ್ದೀನಿ ನಿಮ್ಗೆ, ಗಾಡಿಲಿ ಯಾವುದೇ ರೀತಿ ಪ್ರಾಬ್ಲಮ್ ಆಗಿರ್ಲಿ, ಮೋಟರ್ ಆಗಿರ್ಲಿ, ಕಂಟ್ರೋಲರ್, ಚಾರ್ಜರ್ ಎಲ್ಲವೂ ರಿಪೇರ್ ಮಾಡ್ತೀವಿ. ಬ್ಯಾಟ್ರಿ ಮಾಡ್ಕೊಡ್ತೀವ ಖಂಡಿತ ಸರ್. ನಮ್ಮ ಕಂಪ್ನಿ ನೇಮೇ ಮೈ ಬ್ಯಾಟ್ರಿ ಟೆಕ್ ಇರೋದ್ರಿಂದ ಬ್ಯಾಟ್ರಿಗಳಲ್ಲಿ ನಿಮ್ಗೆ ಏನೇ ಸಮಸ್ಯೆ ಬರಲಿ, ಇನ್ನು ಚಾರ್ಜ್ ಇದೆ, ಹೋಗ್ತಾ ಹೋಗ್ತಾ ಇನ್ನು ಚಾರ್ಜ್ ಇದ್ದಂಗೆ ಗಾಡಿ ಆಫ್ ಆಗಿ ಹೋಗ್ತಾ ಇದೆ, ಅಥವಾ ಮೈಲೇಜ್ ಬರ್ತಾ ಇಲ್ಲ, ಒಂದ್ 2-3 ವರ್ಷ ಆಗಿದೆ, ಸ್ವಲ್ಪ ಲೈಫ್ ಬರ್ತಾ ಇಲ್ಲ, ಇನ್ನು ರಿಪೇರ್ ಮಾಡ್ಬೋದಾ? ಖಂಡಿತ ಅದನ್ನ ರಿಪೇರ್ ಮಾಡ್ಕೊಡ್ತೀವಿ. ಅಥವಾ ನಿಮ್ ಬ್ಯಾಟ್ರಿ ವರ್ಕಿಂಗ್ ಅಲ್ಲೇ ಇದೆ, ಇನ್ನು ವ್ಯಾರಂಟಿಲೇ ಇದೆ, ಕಂಪ್ನಿಯವ್ರು ಕ್ಲೋಸ್ ಮಾಡ್ಕೊಂಡು ಬಿಡಿದ್ರೆ ವ್ಯಾರಂಟಿ ಕೊಡ್ತಲ್ವಾ, ಖಂಡಿತ ಬ್ಯಾಟ್ರಿನ ನಮ್ಮ ಹತ್ರ ತಗೊಂಬನ್ನಿ, ಸರ್ವಿಸು ಸಿಗುತ್ತೆ, ನಮ್ಮಲ್ಲಿ ಹೊಸ ಬ್ಯಾಟ್ರಿ ಕೂಡ ಸಿಗುತ್ತೆ. ಅದು ವಿತ್ ಹೆವಿ ಬಿಲ್ಡ್ ಕ್ವಾಲಿಟಿ ಬಗ್ಗೆ ನಾವು ಕೊಡುವಂತ ಬ್ಯಾಟ್ರಿಗಳ ಬಿಲ್ಡ್ ಕ್ವಾಲಿಟಿ ಬಗ್ಗೆ ನಿಮ್ಗೆ ಖಂಡಿತ ತೋರಿಸ್ತೀನಿ, ಯಾವ ರೀತಿಯಾದ ಬಿಲ್ಡ್ ಕ್ವಾಲಿಟಿ ಮತ್ತೆ ವಾಟರ್ ಪ್ರೂಫ್ ಬ್ಯಾಟ್ರಿಗಳು ನಮ್ಮಲ್ಲಿ ಸಿಗುತ್ತೆ ಅಂತ.
ಸರ್, ಇವಾಗ ಕ್ವಾಲಿಟಿ ಬಗ್ಗೆ ಎಲ್ಲ ನೋಡಿದ್ವಿ. ಸೊ ಬ್ಯಾಟ್ರಿ ಮಳೆಯಲ್ಲಿ ನೆನೆಯೋದು ಅಥವಾ ಮಳೆಯಲ್ಲಿ ಡಿಪ್ ಆಗೋದು, ಗಾಡಿ ಅಂದ್ರೆ ಮೀನ್ಸ್ ಬ್ಯಾಟ್ರಿ ಅಲ್ಲ, ಗಾಡಿ ಡಿಪ್ ಆಗುವಂಥದ್ದು, ಸೊ ಅವಾಗ ಏನು ಸಮಸ್ಯೆ ಆಗೋದಿಲ್ವಾ?
ಸರ್, ಕಂಪ್ಲೀಟ್ಲಿ ಬ್ಯಾಟ್ರಿಯ ಬಿಲ್ಡ್ ಕ್ವಾಲಿಟಿ ಕೂಡ ನೋಡಿದ್ರಿ. ಅಂಡ್ ಈ ಇದರಲ್ಲಿ ನಿಮಗೆ ಬ್ಯಾಟ್ರಿಗಳ ವಾಟರ್ ಪ್ರೂಫಿಂಗ್ ಕೂಡ ನಾನು ತೋರಿಸ್ಕೊಡ್ತೇನೆ ನೋಡಿ. ಕಂಪ್ಲೀಟ್ಲಿ ವರ್ಕಿಂಗ್ ಇರ್ತಕ್ಕಂಥ ಬ್ಯಾಟ್ರಿನ ನಾನು ಕಂಪ್ಲೀಟ್ಲಿ ನೀರಲ್ಲಿ ಸಬ್ಮರ್ಸ್ ಮಾಡ್ತಾ ಇದ್ದೀನಿ. ಹಾಗೂ ಇದನ್ನ ಕನೆಕ್ಟ್ ಮಾಡಿ ಕೂಡ ರನ್ ಮಾಡೋಣ. ನೋಡಿ, ಕನೆಕ್ಟ್ ಮಾಡಿದ್ದೀನಿ, ವೆಹಿಕಲ್ನ ಆನ್ ಮಾಡಿ ರನ್ ಮಾಡ್ತಾ ಇದ್ದೀನಿ. ರನ್ ಆಗ್ತಿದೆ ನೋಡಿ, ವೆಹಿಕಲ್ ಎಂಟೈರ್ ವೆಹಿಕಲ್ ನಿಮಗೆ ರನ್ ಆಗ್ತಾ ಇದೆ, ವರ್ಕಿಂಗ್ ಇರುವಂತ ವೆಹಿಕಲ್ ಇದು.
ವರ್ಕಿಂಗು ವಾಟರ್ ಅಲ್ಲಿ ನಿಲ್ಸಿ ವರ್ಕಿಂಗ್ ಇರ್ತಕ್ಕಂಥ ಗಾಡಿಗಳು ಅಷ್ಟು. ಈಗ ನೋಡಿ, ಇದು ಕಂಪ್ಲೀಟ್ಲಿ ಒಂದ್ 2 ನಿಮಿಷ ಬಿಟ್ಬಿಡೋದಾ ಆ ರೀತಿ ಅಲ್ಲ, ಕಂಪ್ಲೀಟ್ಲಿ ನೀರಲ್ಲಿ ಇಟ್ಟರು ಕೂಡ ನಿಮ್ಗೆ ವಾಟರ್ ವರ್ಕಿಂಗ್ ಇರ್ತಕ್ಕಂಥ ಬ್ಯಾಟ್ರಿಗಳು. ಸೊ ಇದಿಷ್ಟೆಲ್ಲ ನೋಡಿದ್ರಿ ನಿಮ್ಗೆ ಇಷ್ಟು heavy build quality testing, water proof testing. So ಇಷ್ಟೆಲ್ಲ ನೋಡಿದ್ರಿ, ನಮ್ಮ ಹತ್ರ ಸಿಗುವಂತ ಸರ್ವಿಸ್ ಎಲ್ಲ ನೋಡಿದ್ರಿ, ಬಿಲ್ಡ್ ಕ್ವಾಲಿಟಿ Vehicles ನೋಡಿದ್ರಿ. ಇದೆಲ್ಲಾನು ಸ್ಟಾಕ್ ಎಲ್ಲಿವರೆಗೂ ಸಿಗುತ್ತೆ? ಖಂಡಿತ ಲಿಮಿಟೆಡ್ ಸ್ಟಾಕ್ ಇರೋದ್ರಿಂದ ನಿಮಗೆ ಈ ರೀಫರ್ಬಿಶ್ಡ್ Vehicles ಗಳ ಇದೆಯಲ್ಲ, ಇದೆಲ್ಲವೂ ಕೂಡ ಲಿಮಿಟೆಡ್ ಸ್ಟಾಕು. ನಿಮ್ಮ ಹತ್ರ ಎಲೆಕ್ಟ್ರಿಕ್ ಗಾಡಿ ಇದ್ರೆ ತಗೊಂಬನ್ನಿ, ನಾವು ಪರ್ಚೇಸ್ ಮಾಡ್ತೀವಿ. ನಮ್ಮ ಹತ್ರ ಇರುವಂತ ಎಲೆಕ್ಟ್ರಿಕ್ ಗಾಡಿಗಳು ಬೇಕಾ, ಎಕ್ಸ್ಚೇಂಜ್ ಕೂಡ ನಿಮಗೆ ಸಿಗುತ್ತೆ. ಇದೆಲ್ಲಾನು ನಮಗೆ ಬ್ಯಾಟ್ರಿ ಸೆಲ್ ಲೆವೆಲ್ ವರ್ಗು ಒಂದು ಬ್ಯಾಟ್ರಿಯಲ್ಲಿ ನೋಡಿ, ಎಕ್ಸಾಂಪಲ್ ಇದು ಯಾವ್ದೋ ಒಂದ್ 2-3 ಸೆಲ್ ಹೋಗಿತ್ತು ಅಂತ ಹೇಳಿದ್ರೆ ಇದರಲ್ಲಿ ಎಂಟೈರ್ ಬ್ಯಾಟ್ರಿ ಪ್ಯಾಕ್ ಅಲ್ಲಿ ಸೆಲ್ ನ ಕೂಡ ರಿಪ್ಲೇಸ್ ಮಾಡಿ ಸೆಲ್ ಲೆವೆಲ್ ವರ್ಗು ನಾವು ಬ್ಯಾಟ್ರಿಗಳನ್ನ ರಿಪೇರ್ ಮಾಡಿ ಕೊಡ್ತೀವಿ. ಅಂಡ್ ನಮ್ಮಲ್ಲಿ ಇದಿಷ್ಟೆಲ್ಲ ನೋಡಿದ್ವಿ, ಇಷ್ಟೆಲ್ಲ ಸರ್ವಿಸ್ ಇದೆ. ಈಗ ಎಲ್ರಿಗೂ ನಿಮ್ಗೆ ಗೊತ್ತು, ಫ್ಯೂಚರ್ ಅಂತ ಹೇಳಿದ್ರೆ ಎಲೆಕ್ಟ್ರಿಕ್ ಗಾಡಿಗಳು. ನಿಮ್ಗೆ ಎಲೆಕ್ಟ್ರಿಕ್ ಗಾಡಿ ಇವಾಗ ಆಲ್ಮೋಸ್ಟ್ ಎಲ್ರಿಗೂ ಭಯ ಇದೆ, ಎಲೆಕ್ಟ್ರಿಕ್ ಗಾಡಿಗಳು ತಗೊಂಡ್ರೆ ಸರ್ವಿಸ್ ಸಿಗಲ್ಲ ಹಂಗೆ ಅಂತ. ಸೊ ನೀವೇನಾದ್ರೂ ಮೆಕ್ಯಾನಿಕ್ಸ್ ಅಥವಾ ನಿಮ್ಗೂ ಎಲೆಕ್ಟ್ರಿಕ್ ಗಾಡಿಗಳ ಬಗ್ಗೆ ಕೆಲಸ ಕಲಿಯೋ ಆಸಕ್ತಿ ಇದೆಯಾ, ಖಂಡಿತ ಬನ್ನಿ. ನಮ್ದು ಕೂಡ ಟ್ರೈನಿಂಗ್ ಪ್ರೋಗ್ರಾಮ್ ನಾವು ಕೊಡ್ತೀವಿ ಅಂತ ಹೇಳಿದ್ರೆ ಯಾವ ರೀತಿ ಟ್ರೈನಿಂಗ್ ಪ್ರೋಗ್ರಾಮು, ನೀವೇನಾದ್ರೂ ಒಂದು ಒಳ್ಳೆ ಪರ್ಫೆಕ್ಟ್ ಎಲೆಕ್ಟ್ರಿಕ್ ವೆಹಿಕಲ್ ಟೆಕ್ನಿಷಿಯನ್ ಆಗ್ಬೇಕಾ, A to Z ಬ್ಯಾಟ್ರಿಲಿ ಯಾವುದೇ ಪಾರ್ಟ್ಸ್ ಬಂದು ಕೂಡ ರಿಪೇರ್ ಮಾಡೋ ಕೆಪಬಿಲಿಟಿ ನಿಮಗೆ ಬರ್ಬೇಕಾ, ನಮ್ಮ ಹತ್ರ ಬನ್ನಿ, ನಿಮ್ಗೆ ಎಲ್ಲಾ ರೀತಿಯ ಕೆಲಸ ಕಳಿಸ್ಕೊಡ್ತೀವಿ.
ಫೈನಲ್ ಆಗಿ ಸೊ ನಿಮ್ದು ಶೋರೂಮ್ ಅಡ್ರೆಸ್ ಮತ್ತೆ ಕಾಂಟ್ಯಾಕ್ಟ್ ನಂಬರ್ ಹೇಳ್ಬಿಡಿ
ಸರ್. ಶೋರೂಮ್ ಬಂದ್ಬಿಟ್ಟು ಸಿಟಿ ಲೊಕೇಟ್ ಆಗಿರುವಂತದ್ದು Sunkadakatte wild craft factory, Magadi road ಅಲ್ಲಿ ವೈಲ್ಡ್ ಕ್ರಾಫ್ಟ್ ಫ್ಯಾಕ್ಟ್ರಿ ಬರುತ್ತೆ. ಸುಂಕದಕಟ್ಟೆಯಲ್ಲಿ ವೈಲ್ಡ್ ಕ್ರಾಫ್ಟ್ ಫ್ಯಾಕ್ಟ್ರಿ ಬಿಹೈಂಡ್ ನಮ್ಮ ಆಫೀಸ್ ಬರುತ್ತೆ. ನಿಮ್ಗೆ A to Z electric ಗಾಡಿಗಳಿಗೆ one point solution ಅಂತಾನೆ ಹೇಳ್ಬೋದು. ಬ್ಯಾಟ್ರಿ ಆಗಿರ್ಲಿ, ಚಾರ್ಜರ್ ಆಗಿರ್ಲಿ, ಮೋಟರ್ ಆಗಿರ್ಲಿ, ಗಾಡಿಲಿ ಯಾವುದೇ ರೀತಿ ಪಾರ್ಟ್ ಆಗಿರ್ಲಿ, ಎಲೆಕ್ಟ್ರಿಕ್ ಗಾಡಿಯ A to Z ಪ್ರಾಬ್ಲಮ್ಗೆ My Battery Tech is the solution.
ಇದುವರೆಗೂ ನಮ್ಮ ಚಾನೆಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಈಗ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಲೈಕ್ ಕೂಡ ಮಾಡಿ.